ಹಾಯ್, ಹಲೋ, ನಮಸ್ತೆ. ನಾನು ನಿಮ್ಮ ಕಾರ್ತಿಕ್. Family channel ಗೆ ಎಲ್ಲರಿಗೂ ಸ್ವಾಗತ. ನಾವು ಶೇಂಗಾ ಹಾರ್ವೆಸ್ಟ್ ಮಾಡ್ತಾ ಇದ್ದೀವಿ. ಕಡೆಗೂ ಆ ದಿನ ಬಂತು. ನೀವು ಎಲ್ಲರೂ ವೇಟ್ ಮಾಡ್ತಾ ಇದ್ದೀರಿ ಅನ್ಕೋತೀನಿ. ನಾನು 4 ಮಂತ್ಸ್ ಇದನ್ನು 5 ಮಂತ್ಸ್ ಫುಲ್ಲು ಕಾಪಾಡ್ಕೊಂಡು ಬೆಳೆಸಿದ್ದೇವೆ. ಒಂದು ಪೆಸ್ಟಿಸೈಡ್ ಹೊಡೆದಿಲ್ಲ. ನಾವು ಆರ್ಗ್ಯಾನಿಕ್ಕಿಂತ ನೆಕ್ಸ್ಟ್ ಲೆವೆಲ್ ಬೆಳೆಸಿದ್ದೇವೆ ಇದನ್ನು. ನೀವೇ ನೋಡ್ಬೋದು ಎಷ್ಟು ಚೆನ್ನಾಗಿ ಹೋದ ವರ್ಷಕ್ಕಿಂತ ಚಲೋ ಕಾಯಿ ಬಂದಿದೆ ಇದು. ನಾವು ಕಿತ್ಬಿಟ್ಟು ಹಾರ್ವೆಸ್ಟ್ ಮಾಡ್ತಾ ಇದ್ದೀವಿ. ಅಲ್ಲಿ ಅವರು ಕಿತ್ಬಿಟ್ಟು ಹಾರ್ವೆಸ್ಟ್ ಮಾಡ್ತಾ ಇದ್ದಾರೆ. ನಾವು ಈ ರೀತಿ ಹಾರ್ವೆಸ್ಟ್ ಮಾಡ್ತೀವಿ. ಮತ್ತು ಇಲ್ಲಿ ಉದ್ದು ತಂದಿದ್ದರು. ಉದ್ದು ಅಲ್ಲಿ ಮೇಲೆ ಒಂದೂವರೆ ಕಟ್ಟೆ ಹಾಕಿದ್ರು. ಅದು ಹೊಲ ಗ್ರಿಪ್ ಸಿಗತ್ತೆ, ಅದ್ರ ಬೇರೆಲ್ಲ ಗ್ರಿಪ್ ಸಿಗತ್ತೆ ಮತ್ತು ಅದು ಗೊಬ್ಬರ ಸಹಿತ ಆಗುತ್ತೆ. ಇದನ್ನು ಬಡಿದ್ಬಿಟ್ಟು ಒಂದು 3-4 ದಿನ ಬಿಸಿಲಿಗೆ ಹಾಕಿಬಿಟ್ಟು ಬಡಿದ್ಬಿಟ್ಟು ಆಮೇಲೆ ನೆನೆ ಇಟ್ಬಿಟ್ಟು ಅದನ್ನು ಮೇಲೆ ಸಿಪ್ಪೆ ತೆಗೆದ್ಬಿಟ್ಟು ಮತ್ತೆ ಅದನ್ನು ಬೇಳೆ ಆಗುತ್ತಲ್ವ, ಅದನ್ನು ಬಿಸಿಲಿಗೆ ಹರಡಿಬಿಟ್ಟು ಅದನ್ನು ಬೇಳೆ ಮಾಡೋದು. ಈ ರೀತಿ ಅದು ಪ್ರೊಸೀಜರ್ ಇದೆ. ಆಮೇಲೆ ಉದ್ದಿನ ಬೇಳೆ ನಾವು ಇಡ್ಲಿ, ದೋಸೆ ಎಲ್ಲಕ್ಕೂ ಯೂಸ್ ಮಾಡ್ಬೋದು. ನೀವು ಈ ರೀತಿ ಟ್ರೈ ಮಾಡಿ. ನಿಮ್ಮ ಲೋಕಲ್ ಮಾರ್ಕೆಟಲ್ಲಿ ಸಿಕ್ಕರೆ ಖಂಡಿತ ಟ್ರೈ ಮಾಡಿ. ಇದು ತುಂಬಾ ಪೌಷ್ಟಿಕ. ಅಲ್ಲಿ ಮಿಷನಲ್ಲಿ ಯಾವ ರೀತಿ ಮಾಡ್ತಾರೆ ಗೊತ್ತಿಲ್ಲ ನಮಗೆ, ಅದಕ್ಕೆ ನೀವೇ ಮನೆಯಲ್ಲಿ ಮಾಡ್ಕೊಳ್ಳಿ. ಈ ರೀತಿ ನೋಡಿ, ಇಲ್ಲಿ ಯಾವ ರೀತಿ ನಾವು ಶೇಂಗಾ ಕೀಳ್ತಾ ಇದ್ದೀವಿ ಅಂತ. ಈ ರೀತಿ ಒಂದೊಂದು ಸಾಲು ತೊಗೊಂಡು ಹೋಗೋದು. ಇಲ್ಲಿ ಇದು ಸೆಕೆಂಡ್ ಡೇ ಇದು. ಇಲ್ಲಿ ಗೊಬ್ಬರ ಹಾಕ್ಸಿದ್ದಾರೆ ನೆನ್ನೆನೆ. ನನಗೆ ವಿಡಿಯೋ ಮಾಡ್ಕೊಳ್ಳಿಕ್ಕೆ ಆಗಲಿಲ್ಲ, ನಾವು ಬ್ಯುಸಿಯಾಗಿದ್ವಿ. ಅದಕ್ಕೆ ವಿಡಿಯೋ ಮಾಡೋದಕ್ಕೆ ನನಗೆ ನೆನಪೇ ಆಗಿಲ್ಲ. ಮತ್ತು ಈ ಸೆಕೆಂಡ್ ಡೇ ಮಾಡುವಾಗ ನನಗೆ ನೆನಪು ಬಂತು, ಇದನ್ನ ಯಾಕೆ ವಿಡಿಯೋ ಮಾಡ್ಕೋಣ ಅಂತ, ಇದನ್ನು ವಿಡಿಯೋ ಮಾಡ್ಕೋಬೇಕು ಅಂತ. ಈ ರೀತಿ 3 ಕಟ್ಟೆ ಹಾಕ್ಸಿದ್ದಾರೆ. ಅದು 4-5 ಟೇಲರ್ ತಂದಿದ್ದಾರೆ. ಒಂದು ಟೇಲರ್ಗೆ 3,500. ಇದರಲ್ಲಿ ಕೋಳಿ ಗೊಬ್ಬರ ಇಲ್ಲ, ಅದು ಸ್ಮೆಲ್ ಬರುತ್ತೆ, ಅದ್ರ ಸಲುವಾಗಿ ತರಿಸಿಲ್ಲ ನಾವು. ಇದು ಏನಂತಾರೆ, ಬೆಳ್ಳಕ್ಕಿ ಮತ್ತು ಬಾತ್ಕೋಳಿ ಅಂತಾರೆ. ನೀವು ಕೂಡ ಇದನ್ನು ನೋಡಿದ್ದೀರಾ, ಕಮೆಂಟ್ ಮಾಡಿ. ಮತ್ತು ನಾನು ಸ್ವಲ್ಪ ಕೀಳ್ತಾ ಇದ್ನಿ. ಆಗ ನಮ್ಮ ತಮ್ಮ ಬಂದುಬಿಟ್ಟು ವಿಡಿಯೋ ಮಾಡಿದ್ದಾನೆ. ನಾನು ಹೇಳಿದ್ದೆ ವಿಡಿಯೋ ಮಾಡಬೇಡ ಅಂತ, ವಿಡಿಯೋ ಮಾಡಿದ್ದಾನೆ ನೋಡಿ. ಇಲ್ಲಿ ವಿಡಿಯೋ ಯಾವ ರೀತಿ ಬಂದಿದೆ ಅಂತ ನೀವೇ ಹೇಳಬೇಕು. ನಾನು ಈ ರೀತಿ ಕೀಳ್ತಾ ಇದ್ದೀನಿ. ಅದು ತುಂಬಾ ಬಿರ್ಸಿರುತ್ತೆ ನೆಲ, ಪೂರಾ ಬಿರ್ಸಾಗ್ಬಿಟ್ಟಿತ್ತು. ಮತ್ತು ನನ್ನ ತಮ್ಮನೂ ಕೂಡ ಕೀಳ್ತಾ ಇದ್ದಾನೆ. ಯಾವ ರೀತಿ ನೋಡಿ ಇಲ್ಲಿ ಯಾವ ರೀತಿ ಕೀಳ್ತಾ ಇದ್ದಾನೆ ಅಂತ. ಅವ ಸಣ್ಣ ಹುಡುಗ, ಈಗ 8 ಇಯರ್ಸ್ ಅವನಿಗೆ. ಅವ ಕೀಳ್ತಾ ಇದ್ದಾನೆ ಒಂದೊಂದು, ಒಂದು 6 ಬಳ್ಳಿ ಕಿತ್ತ ಅವನು. ಅವನಿಗೂ ಒಂಥರ ಖುಷಿ ಅದನ್ನು ಕೀಳಲಿಕ್ಕೆ. ಮತ್ತು ಈ ರೀತಿ ನಾವು ಕಿತ್ವಿ, ಎಲ್ಲವನ್ನು ಕಿತ್ಬಿಟ್ಟು ಸೆಕೆಂಡ್ ಡೇ ಇದು ಎಲ್ಲ ಕಿತ್ಬಿಟ್ಟು ಅಲ್ಲಿ ಇಲ್ಲಿ ಎಲ್ಲ ಕಿತ್ಬಿಟ್ಟು ನೀರು ಹಾದಲ್ಲಿ ಕಿತ್ಬಿಟ್ಟು ಅಲ್ಲಿ ಒಬ್ಬರು ಆಂಟಿ ಕೂತಿದ್ದಾರೆ, ಅವರಿಗೆ ವಯಸ್ಸಾಗಿದೆ. ಸೊ ಅವರು ಕಾಯಿ ಬಿಡಿಸ್ತಾ ಇದ್ದಾರೆ. ಇಲ್ಲಿ ಅವರು ಕೀಳ್ತಾ ಇದ್ದಾರೆ. ಇದು ಸೆಕೆಂಡ್ ಡೇ. ಅವರು ಆಮೇಲೆ ಸೆಕೆಂಡ್ ಡೇ ಆದ ಸೆಕೆಂಡ್ ಡೇ ಲಾಸ್ಟ್ 1 ಅವರು ಅವರು ಎಲ್ಲರೂ ಕೂತು ಕಿತ್ತರು. Because ಅಲ್ಲಿ ತುಂಬಾ ಏನಂತಾರೆ ಅದಕ್ಕೆ, ತುಂಬಾ ಚುಚ್ಚತ್ತೆ ಅದು. ಆಫ್ಟ್ರ್ ಒಣಗಿದ ಮೇಲೆ ತುಂಬಾ ಚುಚ್ಚತ್ತೆ. ಸೊ ಈ ರೀತಿ ಎಲ್ಲರೂ ಕಿತ್ತರು ಕಾಳು. ನಾನು ಕೀಳ್ತಾ ಇದ್ದೀನಿ, ಇವತ್ತು ಕೀಳ್ತೀನಿ ನಾನು. ಅದು ಪಾರ್ಟ್ 2 ಅಲ್ಲಿ ಬರುತ್ತೆ, ಇದು ಪಾರ್ಟ್ 1. ಅದು ಲಾಂಗ್ ವಿಡಿಯೋ ಆಗುತ್ತೆ ಅಂತ ನಾನು ಭಾಳ ಹಾಕಿಲ್ಲ, ಅದು ಇಂಟ್ರೆಸ್ಟ್ ಬರಲ್ಲ. ಸೊ ಆಮೇಲೆ ಈ ರೀತಿ ಕಾಯಿ ಬಿಡಿಸಿದ್ವಿ ನಾವು ಎಲ್ಲ. ಈ ರೀತಿ ಕಾಯಿ ಬಿಡಿಸ್ಬಿಟ್ಟು ಇದು ಹೊಲಸಿದೆ, ಇದು ಸಾನ್ಗಿಗೆ ಹಾಕ್ತಾರೆ. See in the next vlog, bye. ಧನ್ಯವಾದಗಳು. ಸಬ್ಸ್ಕ್ರೈಬ್ ಮಾಡಿ.